ಇಪ್ಪತ್ತೈದು ಸಾವಿರ ರೂಪಾಯಿ S C P T S P ಹಣ ಈಗಾಗಲೇ ಬೇರೆ ಬೇರೆ ಕಾಮಗಾರಿಗೆ ಇನ್ಕ್ಲೂಡಿಂಗ್ ಗ್ಯಾರಂಟಿಗೆ ಡೈವರ್ಟ್ ಮಾಡಿದ್ದಾರೆ. ಎಸ್ ಸಿ ಎಸ್ ಟಿ ಜನಕ್ಕೆ ಅಷ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ಅಷ್ಟು ಅಭಿವೃದ್ಧಿ ಹಣ ಇವತ್ತು ತೆಗೆದು ಹಾಕಿದ್ದಾರೆ, ಕೊರತೆ ಆಗಿದೆ ಒಂದು. ಎರಡನೇದು S C P T S P ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಬರುವಂಥ ನಿಗಮಗಳಿಗೂ ಕೂಡ ಯಾವುದೇ ಹಣ ಬಿಡುಗಡೆ ಆಗಿಲ್ಲ. ಇವರು ಸಾಮಾಜಿಕ ನ್ಯಾಯ ಬಗ್ಗೆ ಭಾಳ ಮಾತಾಡ್ತಾರೆ. ಒ ಬಿ ಸಿ ಹಣನೂ ಬಿಡುಗಡೆ ಆಗಿಲ್ಲ, ಎಸ್ ಸಿ ಹಣನೂ ಬಿಡುಗಡೆ ಆಗಿಲ್ಲ, ಎಸ್ ಟಿ ಹಣನೂ ಮಾಡಿಲ್ಲ. ಮೂರನೇದು, ಎಸ್ ಟಿ ನಿಗಮದಲ್ಲಿ ಅವ್ಯವಹಾರ ಆದಮೇಲೆ ಆ ಹಣ ಎಲ್ಲಿ ಬಂತು, ಆ ಹಣ ಯಾರು ಖರ್ಚು ಮಾಡಿದ್ದಾರೆ, ಆ ಪ್ರೋಗ್ರಾಮ್ಗಳು ಒಂದು ವರ್ಷದಿಂದ ನಿಂತೋಗಿತ್ತು, ಅದ್ರ ಗತಿ ಏನಾಗಿದೆ ಅದು ಕೂಡ ಸರಿಯಾಗಿ ಇವತ್ತು ಗೊತ್ತಾಗಿಲ್ಲ. ಹೀಗಾಗಿ ಎಸ್ ಸಿ ಮತ್ತು ಎಸ್ ಟಿ ಜನಕ್ಕೆ ಮುಳುಗಿನ ತುಪ್ಪ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ಪಕ್ಷ ಏನು ಜನ ಆಂದೋಲನ ಮಾಡ್ತಾ ಇದೆ, ದೊಡ್ಡ ಪ್ರಮಾಣದ ನಾವು ತೆಗೆದುಕೊಂಡು ಹೋಗ್ತೀವಿ, ಪ್ರಾರಂಭ ಮಾಡ್ತೀವಿ.
ಸರ್, ಯಾವಾಗ ಜನ ಆಂದೋಲನ ಮಾಡಿ
ಪಕ್ಷದಲ್ಲಿ ಚರ್ಚೆ ಮಾಡಿ ದಿನಾಂಕಗಳು ಫಿಕ್ಸ್ ಆಗ್ತವೆ. ಬಜೆಟ್ಗಿಂತ ಮುಂಚೆ ಮಾಡಬೇಕಂತಿದೆ, ಅದು ಮಾಡ್ತೀವಿ.
ಸರ್, ದಿನೇಶ್ ಗುಂಡೂರಾವ್ ಒಂದು ಟ್ವೀಟ್ ಮಾಡಿದ್ರು ಇವತ್ತು ಎಕ್ಸ್ನಲ್ಲಿ, ನೀವು ಯಾವುದೇ ಬಗ್ಗೆ ಮಾತಾಡ್ತಕ್ಕಂಥ
ದಿನೇಶ್ ಗುಂಡೂರಾವ್ ಅವರು ಮೊದಲು ಅವ್ರು ಕೊಟ್ಟಿರೋ ಜವಾಬ್ದಾರಿ ಆರೋಗ್ಯ ಇಲಾಖೆ, ಆರೋಗ್ಯ ಇಲಾಖೆಯನ್ನು ಆರೋಗ್ಯ ಸರಿ ಮಾಡಲಿ ಮೊದಲು. ನಾವಿದ್ದಾಗ ಏಳ್ನೂರ ಐವತ್ತು ಪಿ ಎಚ್ ಇ ಸೆಂಟರ್ನ ವಿಚಾರ. ಮುಖ್ಯಮಂತ್ರಿಗಳು ನಮ್ಮನ್ನು ಅರ್ಥಶಾಸ್ತ್ರ ತಜ್ಞರು ಅಂತ, ನಾವೇನು ಅರ್ಥಶಾಸ್ತ್ರ ತಜ್ಞರಲ್ಲ, ನಾವೊಬ್ಬ ಸಾಮಾನ್ಯ ನಾಗರಿಕರಾಗಿ ರಾಜ್ಯದ ಆರ್ಥಿಕ ಸ್ಥಿತಿ ಸುಧಾರಿಸ್ಬೇಕನ್ನುವಂಥ ಕಳಕಳಿಯಿಂದ ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾರೆ. ಅದಕ್ಕೂ ಕೂಡ ಅವ್ರಿಗೆ ಆಪತ್ತಿದೆ ಅಂತಂದರೆ ಮುಖ್ಯಮಂತ್ರಿಗಳ ಸಹನಾ ಶಕ್ತಿ ಕಡಿಮೆ ಆಗಿದೆ ಒಂದು. ಎರಡನೇದಾಗಿ, ನಾವು ರಾಜ್ಯ ಬಜೆಟ್ ಬಗ್ಗೆ ಮಾತಾಡೋದು, ಕೇಂದ್ರ ಬಜೆಟ್ ಬಗ್ಗೆ ಮಾತಾಡೋದು. ತಮ್ಮ ಬಜೆಟ್ ಬಗ್ಗೆ ಸಂಪೂರ್ಣ ವಿವರ ಕೊಡಬೇಕು, ವೈಟ್ ಪೇಪರ್ ಕೊಡಬೇಕು. ಕಳೆದ ವರ್ಷ ಯಾವ್ಯಾವ ಇದಕ್ಕೆ ಎಷ್ಟೆಷ್ಟು ದುಡ್ಡು ಇಟ್ಟಿದ್ರು, ಎಷ್ಟು ಖರ್ಚು ಮಾಡಿದರು. ಮತ್ತು ನಾನಿದ್ದಾಗ ಸರ್ಪ್ಲಸ್ ಬಜೆಟ್ ಮಾಡಿದ್ದೆ, ಈಗ ಬಂದ ಮೇಲೆ ಎರಡು ವರ್ಷನೂ ಕೊರತೆ ಬಜೆಟನ್ನು ಮಾಡಿದ್ದೆ, ಕೊರತೆ ಇನ್ನೂ ಹಿಗ್ತಾ ಇದೆ. ಜೊತೆಗೆ ನಾವಿದ್ದಾಗ ಎಪ್ಪತ್ತಾರು ಎಪ್ಪತ್ತೇಳು ಸಾವಿರ ಸಾಲ ತಗೊಂಡು ಅದರಲ್ಲಿ ಅತಿ ಹೆಚ್ಚು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದರೆ ಬಂಡವಾಳಕ್ಕೆ ಬಂಡವಾಳ ಖರ್ಚಿಗೆ ನಾವು ಮಾಡ್ತಾಯಿದ್ವಿ. ಬಂಡವಾಳ ವೆಚ್ಚ ಏನು ಹೆಚ್ಚಾಗಿಲ್ಲ ಇವತ್ತು, ಆದರೆ ಸಾಲ ಹೆಚ್ಚಾಗಿದೆ. ಒಂದು ಒಂದು ಲಕ್ಷ ಐದು ಸಾವಿರ ಸಾಲ ಎರಡು ಈ ಎರಡು ವರ್ಷದಿಂದನೂ ಮಾಡಿದರು, ಕಳೆದ ವರ್ಷವೂ ಮಾಡಿದರು. ಕಳೆದ ವರ್ಷ ಒಂದು ಲಕ್ಷ ಐದು ಸಾವಿರ ಬಜೆಟ್ಗಿಂತ ಹದಿನೈದು ಸಾವಿರ ಕೋಟಿ ರೂಪಾಯಿ ಅಧಿಕವಾಗಿ ಸಾಲ ಮಾಡಿದ್ದಾರೆ. ಸಾಲದ ಸೂಲಕ್ಕೆ ಇವತ್ತು ನೂಗ್ತಾ ಇರೋದನ್ನು ನಾವು ಎತ್ತಿ ಹಿಡಿದ್ರೆ ಇವರು ಅದಕ್ಕೆ ಭಾಳ ಆಕ್ಷೇಪ ವ್ಯಕ್ತಪಡಿಸ್ತಾರೆ. ಗ್ಯಾರಂಟಿ ಹಣ ಅವ್ರದ್ದೇ ಆದಂಥ ಕಾರ್ಯಕ್ರಮ, ನೆಚ್ಚಿನ ಕಾರ್ಯಕ್ರಮಕ್ಕೆ ಹಣ ಬಿಡುಗಡೆ ಮಾಡಿಲ್ಲ ಅಂದರೆ ಹಣಕಾಸಿನ ಪರಿಸ್ಥಿತಿ ಎಲ್ಲವೂ ಸರಿ ಇಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟ ಆಗ್ತದೆ. ಅದೇ ಉತ್ತರ.
ಇಂಗ್ಲೀಷ್ ನ್ಯಾಷನಲ್ ಚಾನಲ್.
ನಾವು ನಾಲ್ಕು ಮೆಡಿಕಲ್ ಕಾಲೇಜುಗಳನ್ನು ಮಾಡಿದ್ದೇವೆ, ಹೆಲ್ತ್ ಇಲಾಖೆಗೆ ಸಾಕಷ್ಟು ಅನುದಾನವನ್ನು ಕೊಟ್ಟಿದ್ದೇವೆ. ಆ ಈಗ ಆರೋಗ್ಯ ಇಲಾಖೆಯೇ ಇವತ್ತು ಅತ್ಯಂತ ಕ್ಷೀಣ ಪರಿಸ್ಥಿತಿಯಲ್ಲಿದೆ, ಅದು ಸುಧಾರಣೆ ಮಾಡಲ್ಲ.
ಸರ್, ಇವತ್ತು ಸತೀಶ್ ಸತೀಶ್ ಜಾರಕಿಹೊಳಿ ಹುಬ್ಬಳ್ಳಿಯಲ್ಲಿ ಜಾರ್ಜ್ ಅವರ ಹೇಳಿಕೆನ ಸಮರ್ಥನೆ ಮಾಡ್ಕೊಂಡ್ರೆ ಗ್ಯಾರಂಟಿ ಸಂಬಳ ಅಲ್ಲ ಅನ್ನೋ ರೀತಿಯಲ್ಲಿ.
Financial position of uh, government of Karnataka is in a very precarious state. However, um, C M Siddaramaiah tries to evade the pertinent questions. He has uh, taken loan to the tune of more than one lakh for last two years, and he has borrowed more than the budget allocation. However, the capital expenditure has not increased. All the monies to guarantee is also not provided. The entire uh, Karnataka financial state is in crisis. So whenever we raise this, he will talk about uh, central budget. We can discuss central budget separately, but he should give uh, clear details of his budget, revenue receipts and revenue, ex-, uh, um, revenue expenditures. He has got that uh, moral duty. So however, uh, he is evading that. Really is putting, and he has put a tax uh, of more than thirty thousand crores last year, additional tax in terms of uh, motor vehicle tax increase, in terms of guidance value for the land increase, stamp duty increased, uh, then excise rates are increased, and then milk rates are increased, the metro rates are increased, the bus fares are increased. So a huge uh, burden, uh, tax burden on people of Karnataka. One side there is a tax burden, another side there is no development, and third side is financial position in precarious condition. So it's alarming situation in Karnataka. <coughs> C M should answer this.
Sir, regarding Janandolana sir.
ಬೇಡ, ಬೇಡ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.